ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಬೆಂಗಳೂರು ಅವರು 2024-25ರ SSLC ಪರೀಕ್ಷೆಗಾಗಿ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಎರಡು ಸೆಟ್ಟಲ್ಲಿ ಬಿಟ್ಟಿದ್ದಾರೆ. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಎರಡೂ ಸೆಟ್ನ ಎಲ್ಲ ವಿಡಿಯೋಗಳು ಇದ್ದಾವೆ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಚೆಕ್ ಮಾಡಿದರೆ ನಿಮಗೆ ಖಂಡಿತವಾಗಿ ಎಲ್ಲ ವಿಡಿಯೋಗಳು ಸಿಗ್ತವೆ. ಸೊ ಇವತ್ತು ಕನ್ನಡದಲ್ಲಿ ಬ್ಲೂ ಪ್ರಿಂಟನ್ನು ನೋಡೋಣ. ಅದಕ್ಕಿಂತ ಮುಂಚೆ ಎಲ್ಲರೂ ವಿಡಿಯೋನ ಲೈಕ್, ನಿಮ್ಮ ಗೆಳೆಯರಿಗೆ ಶೇರ್ ಹಾಗೂ ನೀವು ಫಸ್ಟ್ ಟೈಮ್ ನಮ್ಮ ಚಾನಲನ್ನು ವಿಸಿಟ್ ಮಾಡಿದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ಸೊ ನೋಡೋಣ ಪಾಠವಾರು ಯಾವ ಪಾಠದಿಂದ ಎಷ್ಟೆಷ್ಟು ಅಂಕದ ಪ್ರಶ್ನೆಗಳನ್ನು ಕೇಳಿದ್ದಾರೆ, ಸೊ ಏನೆಲ್ಲ ವಿಶೇಷತೆ ಇತ್ತು ಅನ್ನೋದನ್ನು ಕೂಡ ನಾನು ಡೀಟೇಲ್ ಆಗಿ ಹೇಳ್ತೀನಿ. ಇದರ ಮಾಹಿತಿ ನಿಮಗೆ ಬೇಕೇ ಬೇಕು. ಮುಂದಿನ ವಿಡಿಯೋದಲ್ಲಿ ಸೆಕೆಂಡ್ ಮಾಡೆಲ್ ಕ್ವಶನ್ ಪೇಪರನ್ನು ಬ್ಲೂ ಪ್ರಿಂಟನ್ನು ಸಹಿತ ಕೊಡ್ತೀನಿ. ಆಲ್ರೆಡಿ ಸಮಾಜ ವಿಜ್ಞಾನದಲ್ಲಿ ಕೂಡ ಹಾಕಿದ್ದೆ, ಅದರ ಲಿಂಕನ್ನು ಸಹಿತ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ. ಅದನ್ನು ಸಹಿತ ನೋಡಿ. ಎಲ್ಲ ವಿಷಯಗಳಲ್ಲಿನೂ ಕೂಡ ಬರ್ತದೆ. Just only wait and watch. ನಮ್ಮ ಭಾಷೆ ಗದ್ಯ ಪಾಠಕ್ಕೆ ಬಂದಾಗ ಕೇವಲ ಒಂದು ಮಾತ್ರ ನಾಲ್ಕಂಕದ ಪ್ರಶ್ನೆಗಳನ್ನು ಕೇಳಿದರು. ಆ ಪಾಠದಲ್ಲಿರ್ತಕ್ಕಂಥ ಭಾಷೆ ಸತ್ವಪೂರ್ಣವಾಗುವುದು ಹೇಗೆ ಅಂತಕ್ಕಂಥ ಪ್ರಶ್ನೆ ಇದೆಯಲ್ಲ, ಅದು ಕೇಳಿದರು. ಅಲ್ಲಿಂದ ಒಂದು ಪ್ರಶ್ನೆ ನಾಲ್ಕಂಕಕ್ಕೆ ಬಂದದ. ಇನ್ನು ವ್ಯಾಘ್ರಗೀತೆಯಲ್ಲಿ ಒಂದು ಒಂದಂಕದ ಪ್ರಶ್ನೆ, ಒಂದು ಎರಡಂಕದ ಪ್ರಶ್ನೆ, ಕೇವಲ ಎರಡು ಪ್ರಶ್ನೆ ಮೂರು ಅಂಕಗಳನ್ನು ಕೊಟ್ಟಿದ್ದಾರೆ. ಇನ್ನು ಭಾಗ್ಯಶಿಲ್ಪಿಗಳು ಪಾಠಕ್ಕೆ ಬಂದಾಗ ಒಂದು ಅಂಕದ ಒಂದು ಪ್ರಶ್ನೆ ಬಂದದ, ಮೂರು ಅಂಕದಲ್ಲಿ ಒಂದು ಸಂದರ್ಭ ಕೊಟ್ಟಿದ್ದಾರೆ. ಒಟ್ಟು ಎರಡು ಪ್ರಶ್ನೆ ನಾಲ್ಕು ಅಂಕಗಳು ಬಂದವ. ಎದೆಗೆ ಬಿದ್ದ ಅಕ್ಷರದಿಂದ ಕೇವಲ ಒಂದು ಏನ್ ಮಾಡಿದ್ದಾರೆ, ದೇವನೂರು ಮಹಾದೇವ ಅವರ ಲೇಖಕ ಪರಿಚಯದ ಮೇಲೆ ಪ್ರಶ್ನೆ ಬಂದಿತ್ತು. ಯುದ್ಧ ಪಾಠದಲ್ಲಿ ನೋಡಿದಾಗ ಅಲ್ಲಿನೂ ಕೂಡ ಒಂದು ಅಂಕದ ಒಂದು ಪ್ರಶ್ನೆ, ಎರಡು ಅಂಕದ ಒಂದು ಪ್ರಶ್ನೆ, ಎರಡು ಪ್ರಶ್ನೆ ಮೂರು ಅಂಕಗಳು ಬಂದವ. ಶಬರಿ ಪಾಠದಲ್ಲಿನೂ ಕೂಡ ಕೇವಲ ಒಂದು ಎರಡು ಅಂಕದ ಪ್ರಶ್ನೆಗಳನ್ನು ಕೇಳಿದ್ದಾರೆ, ಒಂದೇ ಪ್ರಶ್ನೆ ಎರಡು ಅಂಕ. ಇನ್ನು ಲಂಡನ್ ನಗರದಿಂದ ಏನ್ ಮಾಡಿದಾರಪ್ಪ ಅಂದ್ರೆ ಒಂದು ಸಂದರ್ಭ ಕೇಳಿದ್ದಾರೆ. ಇದು ಪುಸ್ತಕದ ಒಳಗಡೆ ಇರ್ತಕ್ಕಂಥ ಸಂದರ್ಭ. ಮನುಷ್ಯನಂತೆ ಟೊಪ್ಪಿಗೆ ಎಲ್ಲವೇ, ಒಬ್ಬ ಮನುಷ್ಯನಂತೆ ಇನ್ನೊಬ್ಬಳಿಲ್ಲ ಅಂತಕ್ಕಂಥ ವಾಕ್ಯ ಕೇಳಿದ್ರಲ್ಲ, ಇದೇ ಪಾಠದ್ದು. ಸೊ ಒಂದು ಪ್ರಶ್ನೆ ಮೂರಂಕ ಕೊಟ್ಟಿದ್ದಾರೆ. ಇನ್ನು ಅಗ್ನಿಭೂತಿ ವಾಯುಭೂತಿಯರ ಕಥೆಯಲ್ಲಿನೂ ಕೂಡ ಏನ್ ಮಾಡಿದ್ದಾರೆ, ಎರಡು ಪ್ರಶ್ನೆ ಬಂದವ. ಒಂದಂಕದ ಒಂದು ಪ್ರಶ್ನೆ ಬಂದಿತ್ತು, ಒಂದು ಸಂದರ್ಭ ಬಂದಿತ್ತು. ಓಕೆನಾ? ಕಣ್ಣ ನೀರಂ ತೀವಿ ನೆಲನಂ ಬರೆಯುತ್ತೀರಿ ಅಂತಕ್ಕಂಥ ವಾಕ್ಯ ಇದೆ. ಸೊ ಮತ್ತೆ ಇದಕ್ಕೆ ಎರಡು ಪ್ರಶ್ನೆಗಳು ನಾಲ್ಕು ಅಂಕಗಳು ಇದಕ್ಕೆ ಬಂದಿತ್ತು. ಇಷ್ಟು ಗದ್ಯ ಪಾಠದಿಂದ ನಿಮ್ಗೆ ಏನು ಮಾಡಿದ್ರು, ಆಯಾ ಪಾಠದಿಂದ ಅಂಕಗಳನ್ನು ಕೇಳಿದರು. ಇನ್ನು ಪದ್ಯಪಾಠಕ್ಕೆ ಬರೋದಾದರೆ ಸಂಕಲ್ಪ ಗೀತೆಯಿಂದ ಒಂದು ಏನು ಮಾಡಿದ್ದಾರೆ, ಸಂದರ್ಭ ಕೇಳಿದರು. ಎಸ್, ಹೊಸ ಎಚ್ಚರದೊಳು ಬದುಕೋಣ ಅಂತ ಇದೆಯಲ್ಲ, ಅದು ವಾಕ್ಯ ಇತ್ತು. ಕೇವಲ ಒಂದು ಪ್ರಶ್ನೆ ಮೂರಂಕ. ಇನ್ನು ಹಕ್ಕಿ ಹಾರುತ್ತಿದೆ ಹಾಡಿದಿರದಲ್ಲಿ ಮೌಲ್ಯಾಧಾರಿತ ಸಾರಾಂಶವನ್ನು ಕೇಳಿದ್ರು. ಯುಗ ಯುಗಗಳ ಹಣೆ ಬರಹ ಒರೆಸಿ ಮನ್ವಂತರಗಳ ಭಾಗ್ಯವತರಿಸಿ ಅಂತಕ್ಕಂಥ ಪ್ಯಾರಾಗ್ರಾಫನ್ನು ಕೊಟ್ಟು ನಾಲ್ಕು ಅಂಕಕ್ಕೆ ನಿಮಗೆ ಮೌಲ್ಯಾಧಾರಿತ ಸಾರಾಂಶವನ್ನು ಬರಲಿಕ್ಕೆ ಕೇಳಿದ್ದಾರೆ. ಕೌರವೇಂದ್ರನ ಕೊಂದೆ ನೀನು ಅಂತಕ್ಕಂಥ ಪಾಠದಿಂದ ಸೊ ಎರಡು ಪ್ರಶ್ನೆ, ಒಂದು ಎರಡು ಅಂಕದ ಪ್ರಶ್ನೆ, ಒಂದು ಮೂರು ಅಂಕದ ಪ್ರಶ್ನೆ. ಸೊ ಇಲ್ಲಿ ಒಟ್ಟಾರೆ ಎಷ್ಟಾದಪ್ಪ ಅಂತಂದ್ರೆ 5 ಅಂಕಗಳನ್ನು ಕೇಳಿದ್ದಾರೆ. ಇದು 5 ಮಾಡಿಕೊಡ್ರಿ, ಓಕೆನಾ?
5 ಅಂಕಗಳನ್ನು ಏನು ಮಾಡಿದ್ದಾರೆ ಇಲ್ಲಿ ಕೇಳಿದ್ದಾರೆ. ಕೌಂತೆಯರು ಸುಯೋಧರನಿಗೆ ಬೆಸಕೈವಲ್ಲಿ ಮನವಿಲ್ಲ ಅಂತಕ್ಕಂಥದ್ದು ವಾಕ್ಯ ಸಂದರ್ಭ ಇತ್ತದು. ಆಮೇಲೆ ಒಂದೆರಡು ಅಂಕದ ಪ್ರಶ್ನೆಯನ್ನು ಕೂಡ ಅಲ್ಲಿ ಕೇಳಿದರು. ಇನ್ನು ಛಲಮನೆ ಮೆರವೆಂ ಅಂತಕ್ಕಂಥ ಪಾಠದಿಂದ 4 ಅಂಕಕ್ಕೆ ಲಾಂಗ್ ಆನ್ಸರ್ಗಳನ್ನು ಕೇಳಿದ್ದಾರೆ. ಭೀಷ್ಮ ಮತ್ತು ದುರ್ಯೋಧನರ ನಡುವಿನ ಸಂಭಾಷಣೆಯ ಸ್ವಾರಸ್ಯ ಬರೀರಿ ಅಥವಾ ಈ ದುರ್ಯೋಧನನ ಛಲದ ಗುಣ ನಿಮ್ಮ ಮಾತುಗಳಲ್ಲಿ ಬರೀರಿ ಅಂತಕ್ಕಂಥ ಪ್ರಶ್ನೆ, ಕೇವಲ ಒಂದು ಪ್ರಶ್ನೆ 4 ಅಂಕ ಕೇಳಿದರು. ಇನ್ನು ಹಸಿರು ಪದ್ಯದಲ್ಲಿ ಒಂದೇ ಒಂದು ಸಂದರ್ಭ ಬಂದಿತ್ತು. ಸೊ ಏನು ಬೇರೆ ಬಣ್ಣವನ ಕಾಣೆ ಅಂತಕ್ಕಂಥ ಒಂದು ಪದ್ಯಪಾಠದಲ್ಲಿರ್ತಕ್ಕಂಥ ಸಾಲನ್ನು ಕೊಟ್ಟು ಸಂದರ್ಭ ಸಹಿತ ಸ್ವಾರಸ್ಯ ಬರಲಿಕ್ಕೆ ಕೇಳಿದರು. ಹಲಗಲಿ ಬೇಡರು ಲಾವಣಿ ಪದ್ಯದಿಂದ ಪದ್ಯ ಪೂರ್ಣ ಮಾಡಲಿಕ್ಕೆ ಇರ್ತಕ್ಕಂಥ ಪ್ರಶ್ನೆ, ಒಂದು ಪ್ರಶ್ನೆ 4 ಅಂಕ. ವೀರಲವದಿಂದ ಒಂದು ಒಂದಂಕದ ಪ್ರಶ್ನೆ, ಒಂದು ರನ್ನನ ಬಗ್ಗೆ ಕವಿ ಪರಿಚಯ ಬರಲಿಕ್ಕೆ ಕೇಳಿದ್ರು. ಓಕೆನಾ? ರನ್ನ ಲಕ್ಷ್ಮೀಶ್ ಅವರ ಬಗ್ಗೆ ಕವಿ ಪರಿಚಯ ಕೇಳಿದ್ರು. ಆಮೇಲೆ 2 ಪ್ರಶ್ನೆ 4 ಅಂಕ. ಇನ್ನು ಕೆಮ್ಮನೆ ಮೀಸೆ ಒತ್ತನೆ ಪದ್ಯಪಾಠದಿಂದ ಒಂದು ಒಂದಂಕದ ಪ್ರಶ್ನೆ, ಒಂದೆರಡು ಅಂಕದ ಪ್ರಶ್ನೆ, ಒಟ್ಟಾರೆ 2 ಪ್ರಶ್ನೆ 3 ಅಂಕ ಬಂದಿತ್ತು. ಇನ್ನು ಪಠ್ಯಪೂರಕ ಅಧ್ಯಯನಗಳಿಗೆ ಹೋಗೋಣ. ವಸಂತ ಮುಖ ತೋರಲಿಲ್ಲ ಪಾಠದಿಂದ ಒಂದು 2 ಅಂಕದ ಪ್ರಶ್ನೆ ಬಂದದ. It's a very easy. ನೀವೆಲ್ಲ ಗೊತ್ತಿರ್ಬೋದು, ಪುಟ್ಟ ಪೋರಿ ಏಕೆ ಮೂಕ ವಿಸ್ಮಿತಳಾಗಿದ್ದಾಳೆ ಅಂತಕ್ಕಂಥ ಪ್ರಶ್ನೆ, ಒಂದು ಪ್ರಶ್ನೆ 2 ಅಂಕ. ಭಗತ್ ಸಿಂಗ್ದಲ್ಲಿ ಒಂದೇ ಒಂದು ಒಂದಂಕದ ಪ್ರಶ್ನೆ ಬಂದಿತ್ತು. ಅದು ಅಮಾಯಕ ಭಾರತೀಯರ ಮೇಲೆ ಗುಂಡಿನ ಮಳೆಗರೆದ ಬ್ರಿಟಿಷ್ ಅಧಿಕಾರಿಯ ಹೆಸರೇನು? ಇನ್ನು ಉದಾತ್ತ ಚಿಂತನೆಗಳಲ್ಲಿ ಅಂದವಾದ ಬರವಣಿಗೆ ಬಗ್ಗೆ ಗಾಂಧೀಜಿಯವರ ಅಭಿಪ್ರಾಯದ ಪ್ರಶ್ನೆ, ಮೋಸ್ಟ್ ರಿಪೀಟೆಡ್ ಕ್ವಶನ್. ವಚನಗಳಲ್ಲಿನೂ ಕೂಡ ಪದೇ ಪದೇ ಇದೇ ಸರಿ ಬಂದದ, ಬಟ್ ಇದು ಕ್ವಶನ್ ಭಾಳ ಇಂಪಾರ್ಟೆಂಟ್ ಅದ. ಏನು ಕೇಳಿದ್ರು? ಭಗವಂತನಲ್ಲಿ ಶರಣಾಗುವ ಭಾವ ಅಕ್ಕ ಮಹಾದೇವಿಯ ವಚನಗಳಲ್ಲಿ ಹೇಗೆ ವ್ಯಕ್ತಗೊಂಡಿದೆ ಅಂತಕ್ಕದ್ದನ್ನು ಕೇಳಿದರು. ನಾನು ಪ್ರಾಸ ಬಿಟ್ಟ ಕಥೆಯಿಂದ ಪ್ರಶ್ನೆಗಳನ್ನೇ ಕೇಳಿಲ್ಲ. ಶುಕನಾಸನ ಉಪದೇಶ ಪಠ್ಯಪೂರಕದಲ್ಲಿ ಒಂದೆರಡಂಕದ ಪ್ರಶ್ನೆಗಳನ್ನು ರಾಜರ ಪ್ರಕೃತಿಯ ಕುರಿತು ಬರೀರಿ ಅಂತಕ್ಕಂಥ ಒಂದು ಪ್ರಶ್ನೆಗಳನ್ನು ಕೇಳಿದರು. ಓಕೆನಾ? ಇನ್ನು 6 ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಮೋಸ್ಟ್ ನಿಮಗೆ ಬರ್ತಕ್ಕಂಥ ಪ್ರಶ್ನೆಗಳು ವರ್ಣಮಾಲೆ. ಸೊ ಅದರಲ್ಲಿ ನಿಮಗೆ ಫಸ್ಟ್ ಕ್ವಶನ್ ಇತ್ತು ಯಾವುದಪ್ಪ ಅಂತಂದರೆ ಪಂಚಮಾಕ್ಷರಗಳು ಅಂತ ಕೇಳ್ತಾರೆ. ಸೊ ಪಂಚಮಾಕ್ಷರಗಳು ಇದು ಹೊಸದೇ ಇತ್ತು. ಸೊ ಬಟ್ ಆದರೂ ಅನುನಾಸಿಕಗಳು ಅಂತ ಗೊತ್ತು, ಬಟ್ ಪಂಚಮಾಕ್ಷರಗಳು 5ನೇ ವರ್ಗ ಅನ್ನೋದು ಗೊತ್ತಿದೆ. ಇನ್ನು ವಿಭಕ್ತಿ ಪ್ರತ್ಯಯಗಳಲ್ಲಿ ನಿಮಗೆ ಕೇಳಿರ್ತಕ್ಕಂಥದ್ದು ಹಳಗನ್ನಡ ವಿಭಕ್ತಿ ಪ್ರತ್ಯಯ ಕಾರಕಾರ್ಥಗಳನ್ನು ಕೇಳಿದರು. ಓಕೆನಾ? ಕ್ರಿಯಾರೂಪ, ಕ್ರಿಯಾಪದಗಳ ರೂಪ, ಸಮಾಸದಲ್ಲಿ ಬಹುರ್ವೀಹಿ, ವಾಕ್ಯದಲ್ಲಿ ವಾಕ್ಯಗಳ ಪ್ರಕಾರಗಳು, ಅವ್ಯಯಗಳಲ್ಲಿ ಅವ್ಯಯಗಳ ಪ್ರಕಾರಗಳ ಮೇಲೆ ಈ 6 ಟಾಪಿಕ್ಗಳ ಮೇಲೆ ನಿಮ್ಗೆ ಏನು ಮಾಡಿದರು, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳನ್ನು ಕೇಳಿದರು. ಇನ್ನು ಈ ಕೆಳಗಡೆ 4 ಟಾಪಿಕ್ಕು, ಅದು ತತ್ಸಮ ತದ್ಭವ ಆಗಿರ್ಬೋದು, ತದ್ದಿತಾಂತ ಆಗಿರ್ಬೋದು, ದ್ವಿರುಕ್ತಿ, ನಾಮಪದದ ಪ್ರಕಾರ. ಇದ್ರ ಮೇಲೆ ಏನು ಮಾಡಿದರು, ಸಂಬಂಧೀಕರಣ ಪದಗಳ ಮೇಲೆ ಪ್ರಶ್ನೆಗಳನ್ನ ಕೇಳಿದರು. ಖಂಡಿತವಾಗಿ ಇವುಗಳ ಮೇಲೆ ಲಕ್ಷ್ಯ ಕೊಡಿ. ಸೊ ಇಲ್ಲಿಂದ ಅಂಕಗಳನ್ನು ನೀವು ಏನು ಮಾಡಬೇಕು, ಗಳಿಸಲೇಬೇಕು. ಇನ್ನು ಛಂದಸ್ಸಿನಲ್ಲಿ ಕಂದ ಪದ್ಯ ಕೊಟ್ಟಿದ್ರು. 2 ಸಾಲುಗಳಿತ್ತಂದ್ರೆ ಅದು ಕಂದ ಪದ್ಯ ಅಂತೀವಿ. It's a very easy.
ಸೊ ಅಲಂಕಾರ ಎರಡೂ ಪ್ಯಾಟರ್ನ್ ಕ್ವಶನ್ ಪೇಪರ್ ನೋಡಿದರೆ ಅನಿಸುತ್ತೆ ನಿಮಗೆ ಪುಸ್ತಕದ ಉದಾಹರಣೆಗಳು ಬರೋದಿಲ್ಲ. ಯಾಕಂದ್ರೆ ನೀವು ಅಲಂಕಾರದ ಲಕ್ಷಣಗಳನ್ನು ತಿಳಿದುಕೊಂಡ್ರೆ ಬೇರೆ ಯಾವುದೇ ವಾಕ್ಯಗಳ ಸಮನ್ವಯಗಳನ್ನು ಮಾಡೋ ಸಾಮರ್ಥ್ಯವನ್ನು ಹೊಂದುತ್ತೀರಿ ಅಂತಕ್ಕಂಥದ್ದು ಅವರ ಅಭಿಪ್ರಾಯ. ಸೊ ಎರಡೂ ಮಾಡೆಲ್ ಕ್ವಶನ್ ಪೇಪರ್ಗಳಲ್ಲಿ ಕೂಡ ಏನು ಮಾಡಿದ್ರಪ್ಪ ಅಂದರೆ ಅಲಂಕಾರಗಳು ಪುಸ್ತಕದ ಉದಾಹರಣೆಗಳನ್ನು ಬಿಟ್ಟೇ ಕೊಟ್ಟಿದ್ರು. ಇದರಲ್ಲಿ ಏನಿತ್ತು ಅಂತಂದರೆ ನನ್ನ ಧೈರ್ಯದ ಭೂಮಿ ಕಾಲಡಿಯ ಕುಸಿಯುತ್ತಿದೆ ಅಂತ ಕೇಳಿದ್ದಾರೆ. ಇದು ರೂಪಕ ಅಲಂಕಾರ. ಸೊ ಉಪಮೇಯ ಮತ್ತು ಉಪಮಾನಗಳನ್ನು ಅಭೇದವಾಗಿ ವರ್ಣನೆಗಳನ್ನು ಮಾಡಿದ್ದಾರೆ. ಇನ್ನು ಯಥಾವತ್ತಾಗಿ ಪತ್ರಲೇಖನಗಳಲ್ಲಿ ಮನವಿ ಪತ್ರಗಳನ್ನು ಅಧಿಕಾರಿಗಳಿಗೆ, ಸಚಿವರಿಗೆ ಬರೀತಕ್ಕಂಥ ಪತ್ರ ಇತ್ತು ಪದವಿ ಪೂರ್ವ ಕಾಲೇಜನ್ನು ಪ್ರಾರಂಭ ಮಾಡಲಿಕ್ಕೆ. ಆಮೇಲೆ ನೆಕ್ಸ್ಟ್ ಗೆಳತಿಗೆ ಪತ್ರಗಳನ್ನು ಬರಲಿಕ್ಕೇನು ಕೂಡ ಕೇಳಿದ್ರು, ಅದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪತ್ರನೇ ಇತ್ತು. ಸೊ ಪೋಷಣ್ ಅಭಿಯಾನ್ ಬಗ್ಗೆ ಇತ್ತಲ್ಲ, ರಾಷ್ಟ್ರೀಯ ಪೋಷಣ್ ಅಭಿಯಾನ ಕಾರ್ಯಕ್ರಮದ ಮಹತ್ವವನ್ನು ವರ್ಣಿಸಿ ಪತ್ರ ಬರಲಿಕ್ಕೆ ಕೇಳಿದರು. ಇನ್ನು ಪ್ರಬಂಧಗಳಲ್ಲಿ ನಿಮ್ಮ ಪುಸ್ತಕದಲ್ಲಿ ಇತ್ತು ಅದು ರಾಷ್ಟ್ರೀಯ ಹಬ್ಬಗಳ ಮಹತ್ವ ಅಂತ, ಸೊ ಅದನ್ನಿತ್ತು. ಮತ್ತು ಇವಾಗ ಜಸ್ಟ್ ವಿಚಾರ ಪ್ರಧಾನವಾಗಿರ್ತಕ್ಕಂಥದ್ದು ಅಂದರೆ ರೀಸೆಂಟ್ ಆಗಿರ್ತಕ್ಕಂಥ ಫ್ಯಾಕ್ಟ್ ಯಾವುದಪ್ಪ ಅಂದರೆ ಸಾಮಾಜಿಕ ಜಾಲತಾಣ, ಸೋಷಿಯಲ್ ನೆಟ್ವರ್ಕ್ಸು, ಅದ್ರ ಮೇಲೆ ಪ್ರಶ್ನೆಗಳನ್ನು ಕೇಳಿದರು. ಸೊ ಬಾಕಿ ಎಲ್ಲ ಈಸಿಯಾಗಿರ್ತಕ್ಕಂಥ ಪ್ಯಾಟರ್ನ್ ಇತ್ತು, ಅಷ್ಟೇನು ಟಫ್ ಅನ್ನಿಸ್ಲಿಲ್ಲ. ಬಟ್ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದಾಗ ನೀವು ಪಾಠದ ಒಳಗಡೆ ಪ್ರಶ್ನೆಗಳನ್ನು ಚೆನ್ನಾಗಿ ಓದ್ಕೊಳ್ಬೇಕು. 20ರಷ್ಟು ಕಠಿಣತೆ ಮಟ್ಟದ ಚೆನ್ನಾಗಿ ಓದಿ ಪ್ರಿಪೇರ್ ಮಾಡ್ಕೊಳ್ಬೇಕು. ಸೊ ನಾನು ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಇಲ್ಲಿಯವರೆಗೆ ಈ ಬ್ಲೂ ಪ್ರಿಂಟನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮ್ಮ ಎಲ್ಲ ವಿಡಿಯೋಗಳಿದ್ದಾವೆ, ನೋಡಿ ಸಪೋರ್ಟ್ ಮಾಡಿ. Thank you.